ಹಾಯ್ ಹಲೋ ಎಲ್ಲರಿಗೂ. ಇವತ್ತು ನಾನು ನಮ್ಮ ಕಂಪ್ನಿ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿರುವಂಥ ಒಂದು ಸ್ಟೋರಿ ನಿಮ್ಮ ಮುಂದೆ ಹೇಳಬೇಕು ಅನ್ನಿಸ್ತಾ ಇದೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಪೂರ್ತಿ ಮಿಸ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ, ಅದು ಸ್ಟೋರಿ ಏನು ಅಂತ ನಿಮಗೂ ಅರ್ಥ ಆಗುತ್ತೆ. ಆಮೇಲೆ ಒಂದು ಹೊಸ ಸುದ್ದಿ ನಮ್ಮ ಕಂಪ್ನಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ವಿಶೇಷವಾದ ಸುದ್ದಿಗಳು. ಅದನ್ನು ಸ್ವಲ್ಪ ಕೊನೆಯವರೆಗೂ ನೋಡಿದ್ರೆ ನಿಮಗೇನು ಅಂತ ಅರ್ಥ ಆಗುತ್ತೆ. ಇವಾಗ ಸ್ಟೋರಿಗೆ ಬಂದ್ಬಿಡ್ತೀನಿ. ಅದೇನಪ್ಪ ಅಂದರೆ, ಇಬ್ಬರು ಅಮಿತ್ ಸುಮಿತ್ ಅಂತ ಇಬ್ಬರು ಫ್ರೆಂಡ್ಸ್ ಇರ್ತಾರೆ. ಅವರು ದಿನ ಹಳ್ಳಿ ಜನ, ಹಳ್ಳಿನಲ್ಲೇ ಇರ್ತಾರೆ. ಅವ್ರಿಗೆ ಏನಾದರೂ ದುಡಿಮೆ ಮಾಡಬೇಕು, ಪಟ್ಟಣಕ್ಕೆ ಹೋಗಬೇಕು ಅಂತ ಆಸೆ ಇರುತ್ತೆ. ಒಂದು ದಿವಸ ಇಬ್ಬರು ಮಾತಾಡಿಕೊಂಡು ಇಬ್ಬರು ಸೇರಿ ಪಟ್ಟಣಕ್ಕೆ ಹೋಗೋಣ, ನಾವು ಏನಾದರೂ ಸಾಧನೆ ಮಾಡೋಣ ಅಂತ ಅಂದ್ಕೊತಾರೆ. ಸರಿ ಆಯಿತು ಹೋಗೋಣ ಅಂದ್ಕೊಂಡು ಆವಾಗ ಮಂಜು, ಚಳಿಗಾಲ, ವಿಂಟರ್ ಟೈಮು. ಅವ್ರೇನು ಮಾಡ್ತಾರೆ, ಇಬ್ಬರು ಬೆಳಗ್ಗೆನೇ ಹೊರಡ್ತಾರೆ. ಅದು ನದಿ ಇರುತ್ತೆ, ಹಳ್ಳಿ ದಾಟಿ ನದಿಯಿಂದ ಆಚೆ ಹೋಗಬೇಕಾಗುತ್ತೆ. ಆ ನದಿಯಲ್ಲಿ ಮಂಜುಕಾಲ ಆಗಿರೋದ್ರಿಂದ ಎಲ್ಲ ಮಂಜು ಕಟ್ಬಿಟ್ಟಿರುತ್ತೆ ನೀರು. ಸೊ ಕಾಲಿಟ್ಟು ನೋಡ್ತಾರೆ, ಎಲ್ಲ ಮಂಜು ನೀರು ಥರನೇ ಇರುತ್ತೆ. ಕಾಲಿಟ್ಟು ಒಳಕ್ಕೆ ಹೋಗುತ್ತೇನೋ ಅನ್ನೋ ಥರ ಭಯ ಇಬ್ರಿಗೂ. ಆದ್ರೂ ಬಾ ಏನಾದರೂ ಆಗಲಿ ಹೋಗ್ಬಿಡೋಣ, ಬಂದ್ಬಿಟ್ಟಿದ್ದೀವಿ ನಾವು ಅಂದ್ಕೊಂಡು ಇಬ್ಬರು ಹೊರಡ್ತಾರೆ. ಅಮಿತ್ ಏನು ಮಾಡ್ತಾನೆ, ಒಂದು ಹೆಜ್ಜೆ ಮುಂದಕ್ಕೆ ಎರಡು ಹೆಜ್ಜೆ ಹೋಗ್ಬಿಡ್ತಾನೆ ಮುಂದಕ್ಕೆ. ಆ ನದಿ ಒಳಗೆ ಮಣಿ ಇದು ಮಂಜು ಗಡ್ಡೆ ಕಟ್ಕೊಂಡ್ಬಿಟ್ಟಿರುತ್ತೆ. ಸುಮಿತ್ ಬರಲ್ಲ, ಹಿಂದೆನೇ ನಿಂತ್ಕೊಂಡ್ಬಿಟ್ಟವನೆ. ಸ್ವಲ್ಪ ದೂರ ಒಂದು ಹತ್ತು ಹೆಜ್ಜೆ ಹೋಗ್ತಾನೆ, ಜಾರಿ ಬಿದ್ದುಬಿಡ್ತಾನೆ. ಏ ಅಮಿತ್ ಬೇಡ ಬಾರೋ, ಬಿದ್ದೋಗ್ತಾ ಇದೀಯಾ, ಬೇಡ ಬಾ, ಮತ್ತೆ ಮುಂದಕ್ಕೆ ಹೋದ್ರೆ ಇನ್ನೂ ಕಷ್ಟ ಆಗುತ್ತೆ, ಬಂದ್ಬಿಡು ಅಂತ ಸುಮಿತ್ ಕರೀತಾನೆ. ಇಲ್ಲ ಇಲ್ಲ ಹೋಗೋಣ, ಬಂದ್ಬಿಟ್ಟಿದ್ವಿ, ನಾವು ಹಿಂದಕ್ಕೆ ಹೆಜ್ಜೆ ಹಾಕೋದು ಬೇಡ, ಹೋಗ್ಬಿಡೋಣ ಅಂದ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಹೋಗ್ತಾ ಇನ್ನೊಂದು ಐದಾರು ಹೆಜ್ಜೆ ಆದಮೇಲೆ ಮತ್ತೆ ಬೀಳ್ತಾನೆ. ಅಮಿತ್ ಹೋಗ್ತಾ ಇರೋದು, ಇವನ ಹಿಂದೆ ಬರ್ತಾ ಇದ್ದಾನೆ ಅಂತಲೇ ತಿಳ್ಕೊಂಡಿರ್ತಾನೆ ಅಮಿತ್. ಇವನು ಬರ್ತಾ ಇರಲ್ಲ. ಆವಾಗಲೂ ಕರೀತಾನೆ, ಬೇಡ ಬಾರೋ ಹೋಗ್ಬಿಡೋಣ ಅಂತ ಸುಮಿತ್ತು. ಅವನ ಹಿಂದೆ ಕಾಲು ಎಳೆಯಲ್ಲ. ಮತ್ತೆ ಹಾಗೆ ಎದ್ದು ನಿಂತ್ಕೊಂಡು, ನಾನು ಯಾಕೆ ಬೀಳ್ತಾ ಇದ್ದೀನಿ, ಇನ್ಮೇಲೆ ಸ್ಟಿಫಾಗಿ ಹೆಂಗೆ ಹೋದರೆ ಸರಿ ಹೋಗುತ್ತೆ ಅಂದ್ಕೊಂಡು ನಾನು ಬ್ಯಾಲೆನ್ಸ್ ಮೇಲೆ ಬ್ಯಾಲೆನ್ಸ್ ತಗೊಂಡು ಮುಂದಕ್ಕೆ ಹೋಗ್ತಾನೆ. ದಾಟ್ಬಿಟ್ಟು ದಡ ಸೇರ್ಬಿಡ್ತಾನೆ. ದಡ ಸೇರ್ಬಿಟ್ಟು ಹಿಂದಕ್ಕೆ ತಿರುಗಿ ನೋಡ್ತಾನೆ, ಅಮಿತ್ ಸು ಸುಮಿತ್ ಅಲ್ಲೇ ನಿಂತವನೆ. ಏನು ಬರ್ಲಿಲ್ವೇನೋ ನೀನು ಅಂತಂದರೆ, ಇಲ್ಲ ನನಗೆ ಭಯ ಆಯಿತು ನೀನು ಹೋಗ್ತಾ ಇರೋದು ನೋಡಿದರೆ, ಎರಡು ಸಲ ಬಿದ್ದೆ, ನಂಗೆ ತುಂಬ ಭಯ ಆಯಿತು, ನಾನು ಹಂಗೆ ನಿಂತ್ಕೊಂಡ್ಬಿಟ್ಟೆ ನಾನು. ಇದರಿಂದ ಏನು ಅರ್ಥ ಆಗುತ್ತೆ ಸ್ನೇಹಿತರೆ ನಿಮಗೆ? ನೋಡಿದ್ರ ಸಾಧನೆ, ನಾವು ಸಾಧನೆ ಏನು ಮಾಡಬೇಕಂದ್ರೆ ಬಲ ಕಷ್ಟ ತಗೊಳ್ಳೇಬೇಕು. ಎರಡು ಸಲ ಬಿದ್ದ ಸುಮಿತು, ಮತ್ತೆ ಎದ್ದ, ಎದ್ರೂ ಬ್ಯಾಲೆನ್ಸ್ ತಗೊಂಡ ಮುಂದಕ್ಕೆ ಹೋದ. ನಮ್ಮ ಕಂಪ್ನಿ ಬಗ್ಗೆನೂ ಲಾಸ್ಟ್ ಇದೊಂದೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ ನಿಮಗೆ. ಅದೇನು ಅಂತಂದರೆ, ಇವಾಗ ಸಾಧನೆ ಮಾಡಬೇಕು ಅಂದರೆ ಅಡೆತಡೆಗಳು ಬರ್ತಾ ಇರ್ತವೆ, ಕಷ್ಟಗಳು ಬರ್ತಾ, ಅಯ್ಯೋ ಹಿಂಗೇನಾ ಇದಿಷ್ಟೇನಾ ಕಷ್ಟಪ್ಪ, ನಮ್ಮ ಕೈಯಲ್ಲಿ ಆಗಲ್ಲ ಅಂದ್ಕೊತಾ ಇರ್ತೀವಿ. ಆದರೆ ನಾವು ಮುಂದೆ ಮುಂದೆ ಇಟ್ಟ ಹೆಜ್ಜೆನ ಹಿಂದೆ ತೆಗೆದುಕೊಳ್ಳೇಬಾರ್ದು. ಇದು ಈ ಕಥೆಯ ಸ್ಟೋರಿ. ನಾವೇನೇ ಒಂದು ಮಾಡಬೇಕಾದ್ರೂ ಸ್ಟಾ ಮೊದಲು ಮೊದಲು ನಮ್ಗೆ ಕಷ್ಟ ಅನಿಸುತ್ತೆ, ಅಯ್ಯೋ ಇದಾಗಲ್ಲ ನಮ್ಮ ಕೈಯಲ್ಲಿ ಅನಿಸುತ್ತೆ. ಅದನ್ನೇನು ನಾವು ಕಿವಿಗೆ ತಗೊಳ್ಳ ತಗೊಳ್ದಿರ ನಾವು ಮುಂದಕ್ಕೆ ಹೆಜ್ಜೆ ಹಾಕ್ತಾ ಇದ್ದರೆ, ಮೇಲಿಂದ ಮೇಲೆ ಯೋಚನೆ ಮಾಡ್ತಾ ಇದ್ದರೆ, ಅದರಿಂದ ನಾವು ಜಯ ಸಿಕ್ಕೇ ಸಿಗುತ್ತೆ, ಜಯ ಗಳಿಸ್ತೀವಿ, ನಮ್ಮ ಜೀವನ ಚೆನ್ನಾಗಿರುತ್ತೆ. ಎಷ್ಟು ಸ್ವಾರಸ್ಯಕರವಾಗಿದೆ ಅಲ್ವಾ ಸ್ನೇಹಿತರೆ ಸ್ಟೋರಿ ಇದು. ಈಗ ನಮ್ಮ ಕಂಪ್ನಿ ಬಗ್ಗೆ ಹೊಸ ಹೊಸ ಸುದ್ದಿಗಳನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಶೇರ್ ಮಾಡಿ, ಈ ವಿಡಿಯೋನ ಪೂರ್ತಿ ನೋಡಿ.
ಪಕ್ಕದಲ್ಲಿರೋ ಬೆಲ್ ಬಟನ್ನು ಪ್ರೆಸ್ ಮಾಡಿ. ಈಗ ನಮ್ಮ ಸ್ಟೋ ನಮ್ಮ ಕಂಪ್ನಿ ಬಗ್ಗೆ ನಿಮಗೊಂದು ಹೊಸ ಸುದ್ದಿಗಳನ್ನ ಹೇಳ್ತಾ ಬರ್ತೀನಿ. ನಿಮಗೂ ಜೀವನದಲ್ಲಿ ಏನೆಲ್ಲ ಕನಸುಗಳಿರುತ್ತೆ ಅಲ್ವಾ? ಸಾಧನೆ ಮಾಡುವ ಏನಕ್ಕಂದ್ರೆ ಒಂದು ಬೇರೆಯವ್ರು ಬೈಕ್ ತಗೊಂಡಿರ್ತಾರೆ, ನಮಗೂ ಬೈಕ್ ಬೇಕನ್ನಿಸ್ತಾ ಇರುತ್ತೆ. ಬೇರೆ ಒಂದು ಪಕ್ಕದ ಮನೆ ಹೋಗಿ ಕಾಲೇಜ್ಗೆ ಹೋಗ್ತಾ ಇರುತ್ತೆ, ಲ್ಯಾಪ್ಟಾಪ್ ಇರುತ್ತೆ, ನಮಗೂ ತಗೋಬೇಕು ಅನಿಸ್ತಾ ಇರುತ್ತೆ. ಇದೆಲ್ಲ ಕನಸುಗಳು ನಮ್ಮ ಕಂಪ್ನಿಯಿಂದ ನೀವು ಈಡೇರಿಸ್ಕೊಳ್ಬೋದು. ಲ್ಯಾಪ್ಟಾಪ್ ತಗೊಳ್ಳೋ ಆಸೆ ಇದೆಯಾ? ನಮ್ಮ ಕಂಪ್ನಿಯಿಂದ ತಗೋಬೋದು, ನಮ್ಮ ಕಂಪ್ನಿಯಿಂದ ನಿಮಗೆ ಕೊಡುತ್ತೆ. ಸ್ಮಾರ್ಟ್ ಫೈವ್ ಜಿ ಫೋನ್ ಬೇಕಾ? ಅದು ನಮ್ಮ ಕಂಪ್ನಿಯಿಂದ ಕೊಡುತ್ತೆ. ರಾಯಲ್ ಎನ್ಫೀಲ್ಡ್ ಬೈಕ್ ಬೇಕಾ? ಅದು ನಮ್ಮ ಕಂಪ್ನಿಯಿಂದ ಸಿಗುತ್ತೆ. ಅಂಬಾಸಿಡರ್ ಕಾರ್ ಬೇಕಾ? ಲಕ್ಸುರಿ ಕಾರ್ ಬೇಕಾ? ಅದು ನಮ್ಮ ಕಂಪ್ನಿಯಿಂದ ನಿಮಗೆ ಸಿಗುತ್ತೆ. Two B H K villa ಬೇಕಾ? ಅದು ನಮ್ಮ ಕಂಪ್ನಿಯಿಂದ ಸಿಗುತ್ತೆ. ಲಕ್ಸುರಿ ವಿಲ್ಲಾ ಬೇಕಾ? ಅದು ನಮ್ಮ ಕಂಪ್ನಿಯಿಂದ ಸಿಗುತ್ತೆ. ಇಷ್ಟೆಲ್ಲ ನಮ್ಮ ಕಂಪ್ನಿ ಅನುಕೂಲ ಒದಗಿಸ್ಕೊಟ್ಟಿರುವಾಗ ಈ ಸುವರ್ಣ ಅವಕಾಶವನ್ನು ನೀವು ಬಳಸ್ಕೊಳ್ಳಿ. ಹೇಗೆ ಅಂತ ತಿಳ್ಕೊಬೇಕಾದ್ರೆ ಕೆಳಗಡೆ ಇರೋ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಈ ಕಂಪ್ನಿ ಬಗ್ಗೆ ಇನ್ನೂ ಅನೇಕ ಅನೇಕ ಸುದ್ದಿಗಳು ನಿಮಗೆ ಬರ್ತಾ ಇರ್ತದೆ. Thank you.